ಅಮೆರಿಕದ ಎಪ್ಪತ್ತೈದು ವರ್ಷದ ವಿಮಾನ ರಹಸ್ಯ. ಹದಿನಾಲ್ಕು ಫೆಬ್ರವರಿ ಸಾವಿರದ ಒಂಬೈನೂರ ಐವತ್ತು ಮಧ್ಯರಾತ್ರಿ ಎರಡು ಗಂಟೆ ಇತ್ತು. ಈ ಸಮಯದಲ್ಲಿ ಪ್ರಪಂಚದ ಅತಿದೊಡ್ಡ ಬಾಂಬರ್ ವಿಮಾನ Convair B three six B Peacemaker ಅಲಾಸ್ಕಾದ ಐಲ್ಸೆನ್ ಏರ್ ಫೋರ್ಸ್ ಬೇಸ್ನಿಂದ ಟೇಕ್ ಆಫ್ ಆಯಿತು. ಇದರಲ್ಲಿ ಹದಿನೇಳು ಜನ ಕ್ರೂ ಮೆಂಬರ್ಸ್ ಜೊತೆಗೆ ಸಾವಿರ ಕೆಜಿ ಪ್ರಪಂಚದ ಅತಿದೊಡ್ಡ ಮಾರ್ಕ್ ಫೋರ್ ಪರಮಾಣು ಬಾಂಬ್, ಐದು ಸಾವಿರ ಪೌಂಡ್ಸ್ ಟಿಎನ್ಟಿ ಹಾಗೂ ರೇಡಿಯೋ ಆಕ್ಟಿವ್ ಯುರೇನಿಯಂ ಇತ್ತು. ಈ ವಿಮಾನದ ಕೆಲಸ ಇವುಗಳನ್ನು ಅಲಾಸ್ಕಾ ಇಂದ ಟೆಕ್ಸಾಸ್ ಕಾರ್ಸ್ವೆಲ್ ಏರ್ ಬೇಸ್ಗೆ ಸೇಫ್ ಆಗಿ ಟ್ರಾನ್ಸ್ಪೋರ್ಟ್ ಮಾಡಬೇಕು. ಆದರೆ ಟೇಕ್ ಆಫ್ ಆದ ಏಳು ಗಂಟೆಯ ನಂತರ ಕೆನಡಾ ಬಾರ್ಡರ್ ನಲ್ಲಿ ಇದರ ಮೂರು ಇಂಜಿನ್ಗಳು ಫೇಲ್ ಆದವು ಹಾಗೂ ನಾಲ್ಕನೇ ಇಂಜಿನ್ಗೆ ಬೆಂಕಿ ಹಚ್ಚಿಕೊಂಡಿತ್ತು. ಇದರಿಂದ ಕ್ರೂ ಮೆಂಬರ್ಸ್ ಪ್ಯಾರಾಶೂಟ್ ಹಾಕೊಂಡು ಮಂಜಿನ ಪ್ರದೇಶದಲ್ಲಿ ಬಿದ್ದರು. ಇದರ ಬಗ್ಗೆ ತಿಳಿದುಕೊಂಡ Royal Canadian Air Force Operation Bricks ಅನ್ನು ಲಾಂಚ್ ಮಾಡಿ ಹನ್ನೆರಡು ಜನರನ್ನು ಸೇವ್ ಮಾಡಿದರು. ಆದರೆ ಉಳಿದ ಐದು ಜನ ಹಾಗೂ ಬಾಂಬರ್ ವಿಮಾನ ನಾಪತ್ತೆಯಾಯಿತು. ಈ ವಿಮಾನ ಎಲ್ಲಿ ಹೋಯಿತು ಅನ್ನೋದು ಪಾರ್ಟ್ ಟೂ ಅಲ್ಲಿ ಬರುತ್ತೆ. ಅದನ್ನು ಮಿಸ್ ಮಾಡಬಾರ್ದೆಂದರೆ ಸಬ್ಸ್ಕ್ರೈಬ್ ಅಥವಾ ಫಾಲೋ ಮಾಡಿ, ಲೈಕ್ ಮಾಡಿ, ಶೇರ್ ಹಾಗೂ ಕಾಮೆಂಟ್ ಮಾಡಿ.